ಪಕ್ಕಾ ನಾಟಿ ಸ್ಟೈಲಲ್ಲಿ ಬೆರ್ಕೆ ಮಟನ್ ಸಾರನ್ನ ಮಾಡ್ಕೊತಾ ಇದ್ದೀನಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ, ಸಂಡೇ ಸ್ಪೆಷಲ್. ಸೊ ನಮಸ್ಕಾರ ಎಲ್ರಿಗೂ, welcome back to my channel Ashara. ಯಾರೆಲ್ಲ ಹೊಸಬ್ರು ವಿಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thank ಯೂನ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಭಾನುವಾರ ಆಗಿದ್ದರಿಂದ ಸ್ವಲ್ಪ ಬಟ್ಟೆ ಕೆಲಸ ಇರುತ್ತೆ ನನಗೆ. ಒಗೆಯೋ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ, ಒಗ್ದಿರೋ ಬಟ್ಟೆನೆಲ್ಲ ಎತ್ತಿ ಅದನ್ನೆಲ್ಲ ನೀಟಾಗಿ ಮಡಚಿ ಎತ್ತಿಟ್ಕೊಂಡು ಮನೆ ಕೆಲಸ ಮುಗಿಸೋಷ್ಟರಲ್ಲಿ ನಮ್ಮ ಮನೆಯವರು ಮಟನ್ ತೊಗೊಂಬಂದಿದ್ರು. ಈ ಬೆರಕೆ ಮಾಂಸ ಅಂತಾರಲ್ಲ, ಬೆರಕೆ ಮಾಂಸ ಅಂದರೆ ಗುಡ್ಡೆ ಮಾಂಸ ಅಂದರೆ ಮೇಕೆ ಬಾಡಿಲಿ ಇರೋವಂಥ ಎಲ್ಲ ಐಟಮ್ಸು ಸೊ ಸ್ವಲ್ಪ ಇರುತ್ತೆ ಅದರಲ್ಲಿ. ಸೊ ಅದನ್ನು ಬೆರಕೆ ಮಾಂಸ ಅಂತಾರೆ. ಅದನ್ನು ತಗೊಂಬಂದಿದ್ರು. ಅದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಅದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿ, ಧನಿಯಾ ಪುಡಿ, ಖಾರದ ಪುಡಿ, ಹಾಗೆ ಸ್ವಲ್ಪ ಪುದೀನ, ಸ್ವಲ್ಪ ಉಪ್ಪನ್ನು ಹಾಕಿ ಕುಕ್ಕರ್ಗೆ ಹಾಕಿ ಒಂದು ಆರರಿಂದ ಏಳು ವಿಷಲ್ನ ಕೂಗಿಸ್ಕೊತೀನಿ. ಯಾಕೆಂದರೆ ಮಟನ್ ಸ್ವಲ್ಪ ಬಲ್ತಿರುತ್ತೆ ಅದು, ಅದಕ್ಕೋಸ್ಕರ ಜಾಸ್ತಿ ವಿಷಲ್ ಕೂಗಿಸ್ಕೋಬೇಕು. ಕುಕ್ಕರ್ ವಿಷಲ್ ಕೂಗೋಷ್ಟರಲ್ಲಿ ನಾನು ಈ ಕಡೆ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ನಾನೊಂದು ಮೂರು ವಿಡಿ ಇಡಿಯಷ್ಟು ಬೆಳ್ಳುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ತಕ್ಕನಂಗೆ ಶುಂಠಿ ಹಾಕ್ಕೊಂಡಿದ್ದೀನಿ. ಒಂದು ಮೂರು ಮೀಡಿಯಮ್ ಸೈಜ್ನಷ್ಟು ಈರುಳ್ಳಿನ ಸಣ್ಣಗೆ ಉದ್ದಕ್ಕೆ ಕಟ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಒಂದು ಮೂರು, ಹಾಗೆ ಹಸಿಮೆಣ್ಸಿನ್ಕಾಯಿ ಒಂದು ಐದಾರು, ಒಣಗಿದ ಮೆಣಸಿನ್ಕಾಯಿ ಒಂದು ನಾಲ್ಕು, ಇದಿಷ್ಟನ್ನು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನ ಯಾವಾಗಲೂ ಅಷ್ಟೇ ನಾವು ಮಸಾಲೆ ಸಾರುಗಳನ್ನ ಮಾಡಬೇಕಾದ್ರೆ ಈರುಳ್ಳಿನ ಜಾಸ್ತಿ ಫ್ರೈ ಮಾಡ್ಕೋಬಾರ್ದು. ನಾ ಈರುಳ್ಳಿ ಎಷ್ಟು ಫ್ರೈ ಆಗುತ್ತೋ ಸ್ವಲ್ಪ ಸಾರು ಸ್ವೀಟ್ನೆಸ್ ಬಂದ್ಬಿಡತ್ತೆ. ಅದಕ್ಕೋಸ್ಕರ ಲೈಟಾಗಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನು ಹಾಕೋತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕ್ಕೊಂಡು ಇದನ್ನೆಲ್ಲನೂ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಫ್ರೈ ಆದಮೇಲೆ ಒಂದು ಎರಡು ಮೀಡಿಯಮ್ ಸೈಜ್ನಷ್ಟು ಟಪ್ ಟೊಮೆಟೊನ ತೊಗೊಂಡು ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊನು ಜಾಸ್ತಿ ಫ್ರೈ ಆಗಬೇಕು ಅಂತ ಏನಿಲ್ಲ, ಆ ಬಿಸಿಗೇನೆ ಸ್ವಲ್ಪ ಸಾಫ್ಟ್ ಆದರೆ ಸಾಕು ಟೊಮೆಟೊ. ಇದೆಲ್ಲ ಫ್ರೈ ಆದಮೇಲೆ ನಾನು ಸ್ಟವನ್ನು ಆಫ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತೀನಿ. ಇಲ್ಲ ಕೊನೆಯಲ್ಲಿ ಆ ಬಿಸಿಗೇನೆ ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ಸಾಫ್ಟಾಗಿ ಹೋಗುತ್ತೆ. ಸೊ ಈಗ ಇದನ್ನೆಲ್ಲ ತಣ್ಣಗಾದ ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿಗೆ ನಾನು ಒಂದು ಅರ್ಧ ಹೋಳನ್ನ, ಚಿಕ್ಕ ಹೋಳು ಅಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಮಿಕ್ಸಿಗೆ ಹಾಕ್ಕೊಂಡು. ಈಗ ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ಎಲ್ಲ ಪೇಸ್ಟ್ ಆದಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ವಲ್ಪ ಅರಿಶಿನ, ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ ಪೌಡರ್ ಒಂದು ಕಾಲು ಟೀ ಸ್ಪೂನಷ್ಟಷ್ಟೆ. ಇದಿಷ್ಟನ್ನು ರುಬ್ಕೊಂಡು ನಂತರ ರುಬ್ಬಿಟ್ಟು ಫ್ರೈ ಮಾಡಿಟ್ಕೊಂಡಿರೋ ಮಸಾಲೆನೆಲ್ಲ ಹಾಕಿ ರುಬ್ಬಿಟ್ಕೊಂಡ್ರೆ ಮಸಾಲೆ ರೆಡಿಯಾಗೋಗುತ್ತೆ. ಸೊ ಇವಾಗ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಮೆಂತ್ಯ ಸೊಪ್ಪಿಲ್ಲ ಅಂದರೆ ಕಸ್ತೂರಿ ಮೇಥಿ ಸಹ ಹಾಕ್ಕೋಬೋದು, ಅದು ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಈ ಸೊಪ್ಪೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ನಾನು ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟು ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನೂ ಕೂಡ ಇದಕ್ಕೆ ಸೇರಿಸ್ಕೊಂಡು ಕುದಿಸ್ಕೋಬೇಕು. ಆ್ಯಕ್ಚುಲಿ ಮದುವೆಗೆ ಮುಂಚೆ ಎಲ್ಲ ನನಗೆ ಮಟನ್ನು, ಚಿಕನ್, ನಾನ್ ವೆಜ್ಜೇ ನನಗೆ ಒಂಥರ ತೊಳಿಬೇಕು ಅಂದರೆ ಇಷ್ಟ ಆಗ್ತಾಯಿರಲಿಲ್ಲ, ತೊಳಿತಾನೂ ಇರಲಿಲ್ಲ. ಆಲ್ಮೋಸ್ಟ್ ಆಲ್ ಅದನ್ನೆಲ್ಲ ನಮ್ಮ ತಂದೆ ಮಾಡೋರು. ನಮ್ಮ ತಂದೆ ನಾನ್ ವೆಜ್ ಅಡುಗೆ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಸೊ ನಾನ್ ವೆಜ್ ಅಡುಗೆ ಮಾಡಬೇಕಂದ್ರೆ ಆಲ್ಮೋಸ್ಟ್ ಆಲ್ ನಮ್ಮ ತಂದೆ ಮಾಡೋದ್ರಿಂದ ನನ್ನ ನಮಗೆ ಅಂದರೆ ನನಗೆ ಎಕ್ಸ್ಪೆಷಲಿ ನನಗೆ ಮಟನ್ನು, ಚಿಕನ್ ಎಲ್ಲ ತೊಳೆಯೋಕ್ಕೆ ಇಷ್ಟ ಆಗ್ತಿರಲಿಲ್ಲ. ಸೊ ಮದುವೆ ಆದಮೇಲೆ ವಿಧಿ ಇಲ್ಲ, ಬೇರೆ ಆಪ್ಷನ್ನು ಇಲ್ಲ, ನಾವೇ ಮಾಡಲೇಬೇಕಾಗತ್ತೆ. ಇಷ್ಟ ಇರಲಿ ಇಲ್ಲದೇ ಇರಲಿ ನಾವು ಮಾಡಲೇಬೇಕಾಗತ್ತೆ. ತಿನ್ನೋಕ್ಕೇನು ಅನಿಸಲ್ಲ, ಬಟ್ ಅದನ್ನು ತೊಳೆದು ಬಳ್ದು ಮಾಡಬೇಕಂದ್ರೆ ಏನೋ ಒಂಥರ ಕಸಿವಿಸಿ ಅನಿಸುತ್ತೆ. ಸೊ ವಿಧಿ ಇಲ್ಲ, ನಾವೇ ಮಾಡಲೇಬೇಕು ಮದುವೆ ಆದಮೇಲೆ. ಯಾರಿಗೆಲ್ಲ ಈ ಥರ ಅನಿಸಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಆ ಕಡೆ ಮಸಾಲೆ ಕುದೀತಿದೆ, ಈ ಕಡೆ ಮಟನ್ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಕುದೀತಾ ಇರೋ ಮಸಾಲೆಗೆ ಸೇರಿಸ್ಕೊತಾ ಇದ್ದೀನಿ ಬೆಂದಿರೋ ಮಟನ್ನ. ಸೇರಿಸ್ಕೊಂಡು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಏನಿಲ್ಲ ಅಂದರೂ ಇದನ್ನು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಆ ಮಸಾಲೆ ಎಲ್ಲ ಆ ಮಟನ್ ಪೀಸ್ಗಳಿಗೆಲ್ಲ ಇಟ್ಕೋಬೇಕು. ಅದಕ್ಕೋಸ್ಕರ ಒಂದು ಇಪ್ಪತ್ತೈದು ನಿಮಿಷ ಆದರೂ ಚೆನ್ನಾಗಿ ಕುದ್ರೆ ಬಿಸಿ ಬಿಸಿ ಮುದ್ದೆ ಜೊತೆ ಬೆರ್ಕೆ ಮಟನ್ ಸಾಂಬಾರು ರೆಡಿ. ಸಖತ್ತಾಗಿತ್ತು ಮಾತ್ರ. ಎಲ್ಲರೂ ಒಂದು ಸಲ ಯಾವಾಗಾದರೂ ಒಂದು ಸಲ ಆದರೂ ಟ್ರೈ ಮಾಡಿ ನೋಡಿ. ಹಾಗೆ ಮಧ್ಯಾಹ್ನ ಊಟ ಎಲ್ಲ ಮುಗೀತು. ಆದರೆ ಸ್ವಲ್ಪ ನನಗೆ ಟೈಲರ್ ಕೆಲಸ ಇತ್ತು, ಸ್ವಲ್ಪ ಸ್ಯಾರೀಸ್ ಬಂದಿತ್ತು, ಅದಕ್ಕೆಲ್ಲ ಜಿಗ್ಜಾಗ್ ಫಾಲ್ಸ್ ಮಾಡಿ ಕುಚ್ಚು ಹಾಕ್ಕೊಡ್ಬೇಕಿತ್ತು. ಅದಕ್ಕೋಸ್ಕರ ಸೀರೆ ಎಲ್ಲ ಕಟ್ ಮಾಡಿಕೊಂಡು ಬ್ಲೌಸ್ ಎಲ್ಲ ಸಪ್ರೇಟ್ ಮಾಡಿ ಜಿಗ್ಜಾಗ್ ಮಾಡ್ಕೋತಾ ಇದ್ದೀನಿ.
ಮೂರು ದಿವಸದಲ್ಲಿ ಎಲ್ಲ ಒಂದು ಆರು ಸೀರೆ ಜಿಗ್ಜಾಗು ಫಾಲ್ಸು ಎಲ್ಲ ಹಾಕಿ ಎಲ್ಲದಕ್ಕೂ ಕುಚ್ಚು ಹಾಕ್ಕೊಡ್ಬೇಕು ಅಂತ ಹೇಳಿದರು. ಸೊ ನೋಡೋಣ ಎಷ್ಟು ಬೇಗ ಆಗುತ್ತೆ ಅಂತ, ಅದಕ್ಕೋಸ್ಕರನೇ ಬೇಗನೆ ಕೂತ್ಕೊಂಡೆ. ಒಂದು ಎರಡು ಗಂಟೆ ಎರಡೂವರೆಗೇನೋ ಕೂತ್ಕೊಂಡೆ. ಸೊ ಬರೀ ಜಿಗ್ಜಾಗು ಫಾಲ್ಸನ್ನು ಹೊಲಿಯೋದಕ್ಕೆ ನನಗೆ ಆರು ಗಂಟೆ ಆಗೋಯಿತು ಸಾಯಂಕಾಲ, ಅದನ್ನೆಲ್ಲ ಹಾಕಿ ಎತ್ತಿಡೋಷ್ಟರಲ್ಲಿ. ಆಮೇಲೆ ಅಡುಗೆ ಎಲ್ಲ ಆಗೋಗಿತ್ತಲ್ಲ, ಅದರಿಂದ ಸ್ವಲ್ಪ ಟೈಮ್ ಇತ್ತು. ಆ ಸರಿ ಒಂದು ಸೀರೆಗಾದರೂ ಕುಚ್ಚನ್ನು ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ಸೊ ಎಲ್ಲ ಸೀರೆಗೂ ಕುಚ್ಚು ಹಾಕಿದ್ಮೇಲೆ ಯಾವ್ಯಾವ ಡಿಸೈನ್ ಹಾಕ್ತೆ ಅಂತ ನಾನು ನಿಮಗೆ ಬೇರೆ ಇನ್ನೊಂದು ವೀಡಿಯೋದಲ್ಲಿ ಖಂಡಿತ ಶೇರ್ ಮಾಡ್ಕೊತೀನಿ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಏನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆಯೇ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಅಂತ ಕೇಳ್ಕೊತ ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. Thank you.